ಪೊಲಿಟಿಕಲ್ ಆರೋಗ್ಯದ ಬಗ್ಗೆ ನಾನು ಟಿವಿಯಲ್ಲಿ ಮಾತಾಡಲ್ಲ, ಇದನ್ನ ಮುಖ್ಯಮಂತ್ರಿ ಮತ್ತು ಹೈಕಮಾಂಡ್ಗೆ ಬಿಟ್ಟಿದ್ದೇನೆ. ನ್ಯೂಸ್ ಏಟೀನ್ ಹೆಲ್ತ್‌ಕೇರ್ ಕಾರ್ಯಕ್ರಮದಲ್ಲಿ ಡಿಸಿಎಂ DK Shivakumar ಅವರು ಕೊಟ್ಟಂತಹ ಹೇಳಿಕೆ. ನನ್ನ ಗೆಲುವು ಸೋಲು ಈ ವಿಚಾರದಲ್ಲಿ ನಾನು ಎರಡನ್ನೂ ಕೂಡ ನೋಡಿದ್ದೇನೆ, ಎಲ್ಲವನ್ನೂ ಅನುಭವಿಸಿದ್ದೇನೆ. ಹೈಕಮಾಂಡ್ ಪಕ್ಷ ಹೇಳಿದ್ದನ್ನ ನಾನು ಮಾಡ್ತೇನೆ ಅಂತ ಹೇಳಿ ನ್ಯೂಸ್ ಏಟೀನ್ ಹೆಲ್ತ್‌ಕೇರ್ ಕಾರ್ಯಕ್ರಮದಲ್ಲಿ DK Shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ನಾನು ಆಶಾವಾದಿ ಅನ್ನುವಂತಹ ವಿಚಾರವನ್ನ ಕೂಡ ಇದೇ ಸಂದರ್ಭದಲ್ಲಿ ಹೇಳಿರುವಂತಹ DK Shivakumar ಅವರು ಒಂದಷ್ಟು ವಿಶ್ವಾಸ ಅಂತೂ ನನಗೆ ಇದೆ ಅನ್ನೋದನ್ನ ಕೂಡ ಹೇಳಿದ್ದಾರೆ. ಆದ್ರೆ ಪೊಲಿಟಿಕಲ್ ಆರೋಗ್ಯದ ಬಗ್ಗೆ ನಾನು ಮಾಧ್ಯಮದಲ್ಲಿ ಮಾತಾಡಲ್ಲ, ಟಿವಿಯಲ್ಲಿ ಮಾತಾಡಲ್ಲ ಅಂತ ಹೇಳಿದ್ದಾರೆ.
ರಾಜಕೀಯದ ಆರೋಗ್ಯದ ಬಗ್ಗೆಯೂ ಕೂಡ ಒಂದಿಷ್ಟು ಕುತೂಹಲ ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ರಾಜಕಾರಣದಲ್ಲಿ ಅದು ಉಪಮುಖ್ಯಮಂತ್ರಿಗಳಾದಾಗ ಆ ಉಪ ಯಾವಾಗ ಹೋಗುತ್ತೆ ಅನ್ನುವಂಥ ಪ್ರಶ್ನೆ ಸಾಮಾನ್ಯ ಜನರಲ್ಲಿ ಇದ್ದೇ ಇರುತ್ತೆ.
ಈಗ
ಇದಕ್ಕೆ ಇದಕ್ಕೆ ನೇರವಾದಂತ ಉತ್ತರ, ಯಾಕಂದ್ರೆ ನವೆಂಬರ್ ತಿಂಗಳು ಬಂದಿದೆ, ಬರ್ತಾ ಇದೆ ನವೆಂಬರ್ ತಿಂಗಳಲ್ಲಿ.
ಸಿ ನಾನು ನನ್ನ ಪೊಲಿಟಿಕಲ್ ಆರೋಗ್ಯನ ಪಬ್ಲಿಕಲ್ಲಿ ಟಿವಿಲಿ ಮಾತಾಡೋನಲ್ಲ ನಾನು. It is between me, my C M and my party high command. ಇಷ್ಟು ಬಿಟ್ಟರೆ ನಾನು I will not be with that. But I always live on hope. ಒಬ್ಬ ಆಶಾಭಾವನೆಯಿಂದ, ಭಾಳ ಸಂತೋಷದಿಂದ ಗೆಲುವು ಸೋಲುನೆಲ್ಲ ಕೂಡ ಸ್ವೀಕಾರ ಮಾಡಿಕೊಂಡು ಮೊದಲಿಂದನೂ ಬಂದಿರೋನು. ಆದ್ದರಿಂದ ಇದೆಲ್ಲ ನಿಮ್ಮ ಮುಂದೆ ಚರ್ಚೆ ಮಾಡೋಂಥ ವಿಚಾರ ಅಲ್ಲ. ಈಗ ಸದ್ಯಕ್ಕೆ ನಾನು ಡೆಪ್ಟಿ ಸಿ ಎಂ ಆಗೇ ಬಂದಿದ್ದೀನಿ. ನನ್ನ ಡ್ಯೂಟಿನ ನಾನು ಮಾಡ್ತೀನಿ. Whatever my party tells, will go by that. I don't mind on this issue.
ನಿಮ್ಮ.
ಇನ್ನು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ತಮ್ಮ ಸ್ಪರ್ಧೆಗೆ ಒತ್ತಾಯ ಇದೆ ಅನ್ನುವಂತಹ ಸಿಎಂ siddaramaiah ಹೇಳಿಕೆಗೆ ಕಾಂಗ್ರೆಸ್ ನಾಯಕರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದು ಹೀಗೆ.
ಎಲ್ಲ ಸಿ ಎಂ ಅವರು ಹೇಳಿದ್ದಾರೆ, ಈಗ ಎರಡನೇ ಮೂರನೇ ಸಾರಿ ಹೇಳೋದು ಅವರು. ಸೊ ಅದ್ರ ಹೇಳಿದ ಮ್ಯಾಗ ಮತ್ತೆ ನಾವು ಅದಕ್ಕೆ ಎಂಡೋರ್ಸ್ ಮಾಡೋದು ಅವಶ್ಯಕತೆ ಇಲ್ಲ. ಅವರು ಹೇಳಿದ್ದಾರೆ ಐದು ವರ್ಷ ಇರ್ತೀವಿ ಅಂತ. ಮತ್ತಿನ್ನು ಅದ್ರ ಬಗ್ಗೆ ಸಿ ಎಂ ಹೇಳಿದ್ಮ್ಯಾಗ ನಾವು ಹೇಳೋದು ಅವಶ್ಯಕತೆ ಇಲ್ಲ. ಯಾವಾಗಲೂ ಸಿ ಎಂ ಅವ್ರು ಹೇಳಿದಾಗ ಹೈಕಮಾಂಡ್ ಅಂತ ಹೇಳಿದ್ದಾರೆ, ಅವ್ರ ರೆಫರೆನ್ಸ್ ಅಂತ ಹೇಳಿದ್ದಾರೆ. ನಿನ್ನೆ ಕೂಡ ಹೇಳಿದ್ದಾರೆ, ಮುಂಚೆ ಕೂಡ ಹೇಳಿದ್ದಾರೆ. ಹೈಕಮಾಂಡ್ ಅಂತ ಎಲ್ಲೂ ಕೂಡ ಅವರು ಅದನ್ನ ಪದ ಬಳಸಿದ್ದಾರೆ, ಬಳಸಿಲ್ಲ ಅಂತಿಲ್ಲ, ಬಳಸಿದ್ದಾರೆ. ಅದು ನಾವು ಹಿಂದೂ ಕೂಡ ಹೇಳಿದ್ವಲ್ಲ, ಇವತ್ತೇನು ಹೊಸದಲ್ಲ, ಹಿಂದೂ ಕೂಡ ಹೇಳಿದ್ವಿ. ಅವ್ರ ನೇತೃತ್ವ ನಮಗೆ ಬೇಕಂತ ಹಿಂದೂ ಕೂಡ ಹೇಳಿದ್ವಿ. ಅವ್ರ ನೇತೃತ್ವ ಅವಶ್ಯಕತೆ ಇದೆ ನಮಗೆ.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸರ್.
ಇಪ್ಪತ್ತೆಂಟಕ್ಕೂ ಇದೆ, ಮುಂದೂ ಕೂಡ ಇದೆ. ಯಾವಾಗಲೂ ಎಲ್ಲಿವರೆಗಿದೆ ಅಲ್ಲಿವರೆಗೆ ಇದ್ದೇ, ಅವ್ರು ಬೇಕೇ ಬೇಕು. ಅವರ ಅವರ ಆಶೀರ್ವಾದ ನೋಡಿ. ನಿಲ್ಲೋದು ಬಿಡೋದು ಅವರ ವಿವೇಚನೆ ಬಿಟ್ಟದ್ದು, ಕೊನೆಗಳಿಗೆ ಅವ್ರ ವಿಚಾರ ಅದು. ಸೊ ಒಂದ್ಸಾರಿ ಅವರೇ ಸದನಲ್ಲಿ ಕೂಡ ಹೇಳಿದರು ನಾನು ನಿಲ್ಲೋಲ್ಲ ಅಂತ. ಈಗ ನಿಲ್ತಾರೆ ಅಂದರೆ ನಿಲ್ಬೋದು, ಅದಕ್ಕೇನು ಸದನಲ್ಲಿ ಹೇಳಿದ್ದಾರೆ, ಭಾಷೆನಲ್ಲಿ ಹೇಳಿದ್ದಾರೆ ಅಂತ ಅದೇನು ಅದಕ್ಕೆ ಏನಂತೀರಿ ನೀವು, ಅದು ರೂಲ್ಸ್ ಏನಲ್ಲ ಅಥವಾ ಮಾನದಂಡ ಅಲ್ಲ, ಅವರ ವೈಯಕ್ತಿಕ ವಿಚಾರ ಅದು.
Siddaramaiah ನವರು ನನಗೆ ದೇವರಿನ ನೂರಾರು ಕಾಲ ಅವರಿಗೆ ಆಯುಷ್ಯನು ಕೊಡಬೇಕು, ಶಕ್ತಿಯನ್ನು ಕೊಡಬೇಕು. ಅವ್ರು ಎಲ್ಲಿವರೆಗೆ ಇದ್ದಾರೆ ರಾಜಕೀಯ ಜೀವನದಲ್ಲಿ ಯಾವಾಗಲೂ ಸದಾ ಅವ್ರು ಇರಬೇಕಂತ ನನ್ನ ವೈಯಕ್ತಿಕ ಅಭಿಪ್ರಾಯ. I think he should never retire in politics because his requirement is always there. ಸಾರ್ವಜನಿಕ ಜೀವನದಲ್ಲಿ Siddaramaiah ನವರು ಯಾವತ್ತೂ ರಾಜಕಾರಣದಲ್ಲಿ ಇರಬೇಕು, ಎಲ್ಲ ಚುನಾವಣೆಗಳು ಸ್ಪರ್ಧೆ ಮಾಡಬೇಕಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಅವರಿಗೆ ನಾನು ತಮ್ಮ ಮುಖ ಅವ್ರ ನಿಮ್ಮ ಮುಖಾಂತರ ಅವ್ರಿಗೆ ಮನವಿ ಕೂಡ ಮಾಡ್ಕೊಳ್ತೀನಿ. Should never retire from politics. Even if he wants, people will not.
Sir, Siddaramaiah ನವರು ಹೇಳ್ತಾರೆ ಮುಂದಿನ ಎಲೆಕ್ಷನ್ಗೂ ಕೂಡ ನಿಂತ್ಕೊಬೇಕು ಅಂತ ಅಭಿಮಾನಿಗಳು ಹೇಳ್ತಿದ್ದಾರೆ, ಅವಾಗ ಪಾರ್ಟಿಗೆ ಅನುಕೂಲ ಆಗುತ್ತೆ.
ಅದು ಅವ್ರ ವೈಯಕ್ತಿಕವಾದಂಥ ತೀರ್ಮಾನ. ಅದ್ರ ಬಗ್ಗೆ ನಾವು ನಾವು ನಿಂತ್ಕೊಳ್ಳಿ ನಿಂತ್ಕೋಬೇಡಿ ಅಂತ ನಾವು ಹೇಳಕ್ಕಾಗೋದಿಲ್ಲ. ಅದು ಅವರ ವೈಯಕ್ತಿಕವಾದಂಥ ತೀರ್ಮಾನ. ನಿನ್ನೆ ಕೂಡ ಅವರು ಹೇಳಿದ್ದಾರೆ, ಒತ್ತಾಯ ಮಾಡ್ತಾ ಇದ್ದಾರೆ ನಮ್ಮ ಮುಖಂಡರುಗಳು, ಅದನ್ನ ನಾನು ಮುಂದೆ ತೀರ್ಮಾನ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಯಾವತ್ತೂ ಪಕ್ಷ ಆಗಲಿ ಶಾಸಕರುಗಳಾಗಲಿ Siddaramaiah ನವ್ರನ್ನ ನಿವೃತ್ತಿ ಘೋಷಣೆ ಮಾಡಿ ಅಂತ ಹೇಳಿಲ್ಲ. ಖಂಡಿತ ಅವರು ಇನ್ನೂ ಏಜ್ ಆಗಿದ್ರೂ ಅವರಿಗೆ ಆ್ಯಕ್ಟಿವ್ ಆಗಿದ್ದಾರೆ, ಶರೀರ ಪರ್ಮಿಟ್ ಮಾಡ್ತಾಯಿದೆ. ಇನ್ನೂ ಒಂದು ಚುನಾವಣೆ ಅಲ್ಲ, ಎರಡು ಚುನಾವಣೆ ನಿಂತ್ಕೊಳ್ಳಿ ಅಂತ ಬಯಸ್ತೀವಿ ನಾವು. ಅದರಲ್ಲೇನು ಇರೋದು ಆಮೇಲೆ ಪಕ್ಷದ ತೀರ್ಮಾನನೂ ಸಹ ಪೂರಕವಾಗಿರುತ್ತೆ. ಸೊ ಡಿ ಕೆ ಶಿವಕುಮಾರು ಮತ್ತು Siddaramaiah ನವ್ರ ನಾಯಕ ನಾಯಕತ್ವದಲ್ಲೇ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆ ಆಗುತ್ತೆ.
ಇಪ್ಪತ್ತರ ಬಳಿಕ ರೀಶಫಲ್ ಬಗ್ಗೆ ಏನ್ ಹೇಳ್ತೀರಾ? ಅವರು ಕೂಡ ಹೇಳ್ತಾರೆ.
ಅದೇನಿದ್ರು ಪಕ್ಷದ ತೀರ್ಮಾನ ತಗೊಳುತ್ತೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮೆಲ್ಲರ ನಾಯಕರಿದ್ದಾರೆ, ಜನಸಮೂಹದ ನಾಯಕರು, ಜನಮಾನಸದ ನಾಯಕರು. ಅವರ ನಾಯಕತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಾವು ಉತ್ತಮವಾದಂಥ ಒಂದು ಆಡಳಿತವನ್ನು ಕೊಡ್ತಾ ಇದ್ದೇವೆ. ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಮತ್ತೆ ಸ್ಪರ್ಧೆ ಮಾಡಬೇಕು ಅನ್ನುವಂಥದ್ದು ಎಲ್ಲ ನಮ್ಮೆಲ್ಲರ ಒಂದು ಸದಾಶಯವಾಗಿದೆ. ಅವರು ನಮಗೆ ಹೀಗೆ ರಾಜಕಾರಣದಲ್ಲಿ ಮಾರ್ಗದರ್ಶನ ಮಾಡ್ತಾ ಇರಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಅಭಿಲಾಷೆ ಆಗಿದೆ.
ಅದಕ್ಕೆ ಅವರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನಾನು ಸ್ಪರ್ಧೆ ಮಾಡ್ತೀನಿ ಚುನಾವಣೆಯಲ್ಲಿ ಮತ್ತೆ ಅಂತ ಹೇಳಿದ್ದಾರೆ ಸರ್. ಈಗ.
ಎಲ್ಲರೂ ಸ್ವತಂತ್ರರು. ಸ್ಪರ್ಧೆ ಮಾಡೋ ವಿಷಯದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರನ್ನು ಪ್ರ ಸ್ಪರ್ಧೆ ಮಾಡಬೇಡಿ ಅಂತ ಹೇಳುವಂಥದ್ದೇನಿಲ್ಲ. ಎಲ್ಲರೂ ಸ್ಪರ್ಧೆ ಮಾಡ್ಬೋದು. ಇದೆಲ್ಲ ಕೂಡ ಹೈಕಮಾಂಡ್ ಮಾಡಿ.
ಮಾಡಲಿ, ಯಾಕೆ? ಏ ಒಳ್ಳೆ ಆಡಳಿತವನ್ನು ಕೊಡ್ತಾ ಇದ್ದಾರೆ. ಹಾಂ, ಸ್ಪರ್ಧೆ ಯಾಕೆ ಯಾ ಯಾರನ್ನ ಪ್ರಜಾಪ್ರಭುತ್ವದಲ್ಲಿ ಬೇಡ ಅನ್ನೋಕ್ಕಾಗ್ತದೆ? ಇನ್ನೂ ಸಮರ್ಥವಾಗಿದ್ದಾರೆ ಅವರು. ಅವ್ರ ಬುದ್ಧಿಶಕ್ತಿ, ಅವ್ರ ಜ್ಞಾನಶಕ್ತಿ ತುಂಬ ಚೆನ್ನಾಗಿದೆ. ನಮಗೂ ಅಷ್ಟಿಲ್ಲ, ಬೇರೆಯವ್ರಿಗೂ ಅಷ್ಟಿಲ್ಲ, ಚೆನ್ನಾಗಿದೆ. ಅದರಲ್ಲಿ ಏನು ತಪ್ಪೇನಿದೆ ಅದರಲ್ಲಿ? ನೋಡಿ, ಅದು ನಮ್ಮ ಹೈಕಮಾಂಡ್ಗೆ ಬಿಟ್ಟಂಥ ವಿಚಾರ. ಮಲ್ಲಿಕಾರ್ಜುನ್ ಸಾಹೇಬ್ರಿದ್ದಾರೆ, ಖರ್ಗೆ ಸಾಹೇಬ್ರಿದ್ದಾರೆ, ಸೋನಿಯಾ ಗಾಂಧೀಜಿ ಇದ್ದಾರೆ, ಪ್ರಿಯಾಂಕ್ ಅವರಿದ್ದಾರೆ, ರಾಹುಲ್ ಸಾಹೇಬ್ರಿದ್ದಾರೆ. ಅವರು ಅದನ್ನು ತೀರ್ಮಾನ ತಗೊಳ್ತಾರೆ. ಮಾಡಲೂಬಹುದು, ಬಿಡಲೂಬಹುದು.
ಸರ್, ಈಗ Siddaramaiah ನವರು ಹೈಕಮಾಂಡ್ ಒಪ್ಪಿದ್ರೆ ಮತ್ತೆ ನಾನು ಸಿ ಮುಖ್ಯಮಂತ್ರಿ ಐದು ವರ್ಷ ಕಂಪ್ಲೀಟ್ ಮಾಡ್ತೇನೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ.
ಸಂತೋಷ.
ಯಾರಾದರೂ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಸಾಕು ನಮ್ಗೆ, ಯಾರಾದ್ರೂ ನಮಗೆ ಸಂತೋಷ, ಅದರಲ್ಲೇನಿದೆ.
ಅಂದ್ರೆ ಈ ಅವಧಿ ಸಂಪೂರ್ಣ ಮಾಡ್ತೀನಿ ಹೈಕಮಾಂಡ್ ಒಪ್ಪಿದ್ರೆ ಅನ್ನುವಂಥ ಮಾತನ್ನ ಹೇಳಿದ್ರು.
ಈ ಹೇಳಿದ್ನಲ್ಲ, ಇದೆಲ್ಲ ಹೈಕಮಾಂಡ್ ಬಿಟ್ಟಂಥ ವಿಚಾರ, ನನಗೆ ಮತ್ತೊಬ್ಬರಿಗೆ ಬಿಟ್ಟಂಥ ವಿಚಾರ ಅಲ್ಲ ಅದು. ಇದು ಹೈಕಮಾಂಡ ಸೂಕ್ತ ಸಮಯದಲ್ಲಿ ಸೂಕ್ತವಾಗಿ ಅವರು ಚರ್ಚೆ ಮಾಡಿ ಏನು ನಿರ್ಧಾರ ತಗೋಬೇಕು ಅವ್ರು ತಗೊಳ್ತಾರೆ, ಅದನ್ನು ಅವ್ರಿಗೆ ಬಿಟ್ಟಿದ್ದು.
ಈಗ ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು, ಇವರು ಹಿಂದುಳಿದ ಒಬ್ಬರು ನಾಯಕರಾಗಿ ರಾಜ್ಯದಲ್ಲಿ ಉತ್ತಮವಾದಂಥ ಸೇವೆಯನ್ನು ಸಲ್ಲಿಸಿದ್ದಾರೆ. ಖಂಡಿತವಾಗ್ಲೂ ಅವ್ರಿಗೆ ಎಲ್ಲಿವರೆಗೂ ದೇವರು ಶಕ್ತಿಯನ್ನ ಕೊಡ್ತಾರೆ, ಆ ದೇವರು ಆಯುಸ್ಸು ಆರೋಗ್ಯವನ್ನ ಕೊಟ್ಟು ಅವ್ರಿಗೆ ಮುಂದಿನ ದಿನಗಳಲ್ಲಿ ನಿಂತ್ಕೊಳ್ತಕ್ಕಂಥ ಅವಕಾಶವನ್ನು ಕಲ್ಪಿಸ್ಲಿ ಅನ್ನೋದು ನನ್ನ ಒಂದು ಆಸೆನೂ ಕೂಡ.